ಅಣ್ಣನ ಬಗ್ಗೆ ಚಿಂತೆ ಮಾಡ್ತಾ ಅದೇ ವೇದನೆಯಲ್ಲಿ ಕೊರಗಿ ಕೊರಗು ನಟರಾಜಿ ಹಣದ ವ್ಯವಸ್ಥೆ ಆಗದೆ ಏನು ಒದ್ದಾಡ್ತಾ ಇದ್ದು ಫೋನ್ ಚಾಪಿಂದ ಬರ್ತಾ ಇದ್ರು ಹೇಗಾದ್ರೂ ಮಾಡಿ ನನ್ನ ಶಕ್ತಿ ಮೀರಿ ಈ ಮೂರು ಲಕ್ಷ ಹಣ ತಂದಿದ್ದೀನಿ ಪೂರ್ಣಿಮಾಧೀರ <59an> ಸೀರೆ Mercy ಅಲ್ಲಿ ಇಲ್ಲಿ ಎಲ್ಲ ಹಣ ಹಣ ತಂದ್ರೆ ಅರ್ಥವಾಗದ ವಿಚಿತ್ರ ವರ್ತನೆಯನ್ನ ಮಾಡ್ತಾ ಇದೆಯಾ ಈ ಜ್ಯೇಷ್ಠನ ಗಾಳಿ ಬೀಸಿದ್ರೆ ನಿನ್ನ ಜೀವ ಭಾವುಗಳು ಸೇರಿ ಪ್ರೇಮ ಕಾವ್ಯದ ಕಾಳಿಯನ್ನ ಊದಿ ನನಗೆ ನೀಡುತ್ತಿದ್ದುದು गौरवार्थ बहुख्य स्वागत आत्रे इंदु तिरस्कारा चित करो हेलो ना त्याक बेदार तं हला करू बेडा हाडरे बेकागिला

மரியாதே <coughs> அந்த <André. tose> ನೋಡು ಸೂರಿ ನಿನ್ನ ಮನಸ್ಥಿತಿ ಸರಿ ಇಲ್ಲ ಅಂತ ನನಗೆ ಗೊತ್ತು ಕಡೆ ಅದೇ ಅದೇ ಒಂದೇ ಒಂದ್ಸಲ ಒಂದೇ ಒಂದ್ಸರಿ ನೀ ನನಗೆ ಬೇಕು ಅಂತ ಹೇಳು ನೀನೇನು ನನ್ನ ಬಾಂತ ಕರೆಯವರೆಗೂ ನಿನ್ನ ಕಡೆ ನಿನ್ನ ಮನೆ ಕಡೆ ನಾನು ಸುಳಿಯೋದಿ ਆ ਆ ਨੀਚੇ ਚਲ ਪ੍ਰੀਤ ਦੀ ਧੰਤਾ ਨੀ ਦੋਸਤ ਦੀ